ಹಲೋ.
ಹಲೋ.
ಎಲ್ಲಿಲ್ಲ ದೋಸ್ತ?
ಇಲ್ಲೇ ಮನ್ಯಾಗ ಅದಾನವ.
ಸ್ವಲ್ಪ ನಮ್ಮ ಟೆರೆಸ್ ಮ್ಯಾಗ ಬರಲ್ಲ, ನಮ್ಮ ಕೆಲಸ ಐತೆ.
ಯಾಕೋ, ಏನಾತು?
ಸ್ವಲ್ಪ ಕೆಲಸ ಐತೆ, ಬಾ ನಮ್ಮ ಟೆರೆಸ್ ಮ್ಯಾಗ.
ಹಾ, ಬನ್ನಿ.
ಆಯ್ತು, ಲೋಟ್ ಬಾ ಜಲ್ದಿ.
ಹಾ ಹಾ ಬನ್ನಿ. ಕೆಲಸ ಏನೋ ಏನು ಅನ್ನತ್ತಿದ್ದೆ?
ಕೆಲಸ ಏನಂದ್ರ ಬೈಕ್ ಒಂದ್ ಬೇಕಾಯ್ತಿ, ಎಲ್ಲಾರ ಲೋನ್ ತೆಗಿಸ್ಕೊಂಡು ನಮ್ಗೆ ಎಲ್ಲಿ ಪತ್ತೆ ಆತ ಲೋನ್ ಅದು.
ಏ, ನಂಗೆ ಒಬ್ಬ ಮ್ಯಾನೇಜರ್ ಪರಿಚಯ ಅದಾನ ಬಾ, ನಿಂಗೆ ಅಟ್ಟು ಹಾ, ಎಷ್ಟು ಬೇಕು ನಿನಗೆ?
ಪರಿಚಯ ಅದಾನ? 1 ಲಕ್ಷ ರೂಪಾಯಿ ಇದ್ರೆ ತೆಗಿಸ್ಕೊಡು.
ಹಾ, ತೆಗಿಸ್ಕೊಡ್ತೀನಿ ಬಾ, ನಾ ಪರಿಚಯ ಅದ ನಾವು.
ನೀವು?
ಏ.
ಸರಿ.
ಮ್ಯಾನೇಜರ್ ಎಲ್ಲಿದಾನು? ನಾ ಮ್ಯಾನೇಜರ್ ಯಾರು ನೀ?
ಈ ಬ್ಯಾಂಕ್ನಾಗ ಸೆಕ್ಯೂರಿಟಿ ಅದನ್ನ.
ಸೆಕ್ಯೂರಿಟಿ ಅನ್ನಿ, ಮ್ಯಾನೇಜರ್ ಎಲ್ಲಿಗಾನೋ?
ಇನ್ನೊಂದು 5 ನಿಮಿಷ ಬಿಟ್ಟು ಬರ್ತಾನ.
ಕುರ್ಚಿ ಬರಂಗಿಲ್ಲ.
ಏ, ಹೊರ ಸರಿ, ನೀವು ಕುರ್ಚಿ ಹಾಕಿ.
ನೀವು ಯಾರು?
ಮ್ಯಾನೇಜರ್ ಯಾವಾಗ ತಂದು ಕೊಟ್ಟ, ನೀವೇ ಚೆಕ್ ಮಾಡತ್ತೀನಿ.
ಎಲ್ಲಾರ ಕಟ್ ಮಾಡ್ಯಾನ ನೋಡು ಅವ. ಎಲ್ಲೆಲ್ಲ ಹಾಕ್ತಾನ ಅವ?
ಏ,
ಯಾರ ಮನ್ಯಾನ ಕುರ್ಚಿ ಹಾಕ್ ಪಟ್ನ ಯಾವಾಗ ಅಂತ ಹೇಳಿ.
ಇನ್ನು ಮ್ಯಾನೇಜರ್ ಯಾವಾಗ ಬರ್ತಾನೆ ಅಂಬಲ್ಲ.
ಕುರ್ಚಿ ಹಾಕಕ್ ಬರಂಗಿಲ್ಲ.
ಕುಂದ್ರ.
ಅವ್ನ್ ಕರ್ಕೊಂಬರೋಗ ಮ್ಯಾನೇಜರ್ ಅವ್ನು.
ಎಲ್ಲಿ ಅದಾನ ಅವ?
ಸರ್, ಚಡ್ಡಿ ಹಾಕಂದ್ರೆ.
ಚಡ್ಡಿನ ಹಾಕೊಂಡ್ ಬಂದಿಲ್ಲ ನಾನು. ಇಲ್ಲೇ ರೂಮಿಗೆ ಹೋಗಿ ಬರ್ತೀವಿ.
ಕಂಟ್ಯಾಗ ಹಿಂಗಾಗ್ಯಾನು.
ಬಿಡ್ರಿ, ನಿಮ್ಗೆ ಏನ್ ಬೇಕಾಯ್ತು ಮೊದಲು ಹೇಳ್ರಿ.
ಎರಡು ಪ್ಲೇಟ್ ದೋಸೆ, ಎರಡು ಪ್ಲೇಟ್ ಇಡ್ಲಿ, ಎರಡು ಪ್ಲೇಟ್ ಪಲಾವ್.
ಕಂಟ್ಯಾ, ಏ ಕಂಟ್ಯಾ, ಬಾರ್ ಹೊಡ್ ಬಾ. ಇಲ್ಲಿ ಇಟ್ಬಿಡ್ಲಿ, ತಲೆ ಮೇಲೆ ಇಟ್ಟ. ಇವ್ರು ಎಲ್ಲಿ ಹತ್ರ ಹಿಡ್ಕೊಂಡ್ ಬಂದ್ಯೋ?
ಅವ್ರು ಲೋನ್ ಬೇಕಾಯ್ತಂದ್ರೆ ಹರಿವತ್ತಿನ ಮುಂಜಾನೆ ಬಂದು ಕೂತಾರ ಅವ್ರು.
ಅವ್ರ ನಾ ನೋಡ್ಕೋತ್ನು, ಎರಡು ಸ್ಟಾರ್ ತ್ರೋಗ್ ನಾ ಸ್ಟ್ರಿಂಗ್ ಎನರ್ಜಿ ಬೇಕು ಮಾತಾಡ.
ಆಯ್ತು, ರೊಕ್ಕ ರೀ?
ಆಗ ಬರ್ಬೇಕಂತ ನಾ ಮಾಡಿದ್ಲೆ ಎಟ್ ಮಗುದ್ರು ಅಲ್ಲೇ ಅದ ನಮ್ಗೆ ಗುದ್ರಿ ಐತ್, ಹೋಗಿ ಇಸ್ಕೊಂಬರೋಗ ನೀವು.
ಆಯ್ತು, ಆಯ್ತು ರೀ, ಹೋಗ್ತೀನಿ.
ಇವ್ರ ನಮ್ಮ ಹಬ್ಸು ಮಕ್ಳು ಇವ್ರ ಉದ್ರಿ ತಿನ್ನತ್ತಾರ, ನಮಗೆ ಯಾವಾಗ ಲೋನ್ ಕೊಡ್ತಾರ ಅವ್ರು?
ಏ, ನಾ ಕೊಡ್ತೀನಿ, ಗಪ್ರಿ ನೀ.
ನೋಡಪ್ಪ, ಹೆಂಗ್ ಮಾಡ್ತೇವೆ.
ಗಪ್ರಿ ನೀ ಆತ್ನ.
ಏನ್ ಮಾತಾಡತ್ತೀರಿ ನೀವಿಬ್ರು ನಮ್ ಬಗ್ಗೆ?
ಏನಿಲ್ಲ, ಏನಿಲ್ಲ ನೋಡ್ರಿ, ನಾವ್ ಈ ಕಡೆ ಮಾತಾಡ್ತೀವಿ.
ರಿಕಾರ್ಡ್ ರೀ, ರಿಕಾರ್ಡ್.
ಸ್ವಲ್ಪ ಲೋನ್ ಬೇಕಾಯ್ತ್ರಿ ಅದಕ್ಕೆ.
ಅದನ್ ಬಿಡ್ರಿ, ಲೋನ್ ಎದ್ರ ಸಲುವಾಗಿ ಬೇಕಾಗೈತಿ ನಿಮ್ಗೆ ಇದು?
ನಮಗ ಬೈಕ್ ಮ್ಯಾಗ ಬೇಕಾಯ್ತ್ರಿ ಲೋನ್.
ನಾವು ಬೈಕ್ ಮ್ಯಾಲ ಕೊಡಲ್ಲ, ಹಂದಿ ಮ್ಯಾಲ ಕೊಡ್ತು, ಕತ್ತಿ ಮ್ಯಾಲ ಕೊಡ್ತು, ಎದ್ರ ಮ್ಯಾಲ ಬೇಕು ನಿಮ್ಗ?
ಇದೇನ್ ತಪ್ಪು ಮಾರಾಯ?
ನೀವು ಯಾರು ಹಂದಿ ಮೇಲೆ ಬೈತಾರೆ?
ಹಂದಿ ಮ್ಯಾಲ ಕೊಡ್ತು ನಾವು ಲೋನ್. ಕತ್ತಿ ಬೇಕಾ, ಹಂದಿ ಬೇಕಾ ನಿಮ್ಗ?
ನಮ್ಗೆ ಹಂದಿ ಮ್ಯಾಗ ಕೊಡ್ರಿ, 300 ರೂಪಾಯಿ ತನಕ.
ನಂದ ಚಾಟ್ ಹರ್ದೈತೆ, 300 ಕೊಟ್ಟು ಎಲ್ಲಿ ಕೊಡ್ಲೆ? ಮೊದ್ಲ ಅಂಗಡ್ಯಾಗ 300 ರೂಪಾಯಿ ಬಾಕಿ ಐತೆ. ಲಾಸ್ಟ್ ಫೈನಲ್ 30,000 ತನಕ ಇದನ್ನ ಕೊಡ್ತೀವಿ ನಾವು ಲೋನ್. ಈ ಅದ್ರ ಮ್ಯಾಲ ಕೊಡಾಕ್ ಆಗುದಿಲ್ಲ ನಮ್ಗ.
ಏನಾರು ಗುದ್ದಾರ 1 ಲಕ್ಷ ತನಕ ಮಾಡಿ ಕೊಡ್ರಲ್ಲ.
1 ಲಕ್ಷ ರೀ, ಭಾಳ ಬೇಡ.
ನೋಡಾಕ್ ಬರ್ತೈತಿ ತೋರಿ, ಮ್ಯಾನೇಜರ್ ಕೇಳಿ ನೋಡ್ತೀವಿ ನಾವ್ರಿ.
ಹಾಂ.
ಆಯ್ತು ಆಯ್ತು.
ಹೆಂಗಾರ ಹೆಂಗ್ ಮಾಡಿ 1 ಲಕ್ಷ ರೂಪಾಯಿ ಇಸ್ದು ಕೊಡ್ತೀವಿ ನಾವ್. ಹತ್ರದ ಹೆಂಗಾರ ಮಾಡಿ ಇಸ್ದು ಕೊಡ್ತೀವಿ 1 ಲಕ್ಷ. ಒಂದ್ ತಿಂಗಳಿಗೆ 2 ಲಕ್ಷ ರೂಪಾಯಿ ತುಂಬಬೇಕು, ಒಂದ್ ವರ್ಷದ ಬಡ್ಡಿ.
ಹಾಂ, ಇದು
ಎಂತ ಕರ್ಕೊಂಬಂದು?
ಇವ್ ಕಟ್ಟೆ ಒಂದ್ ಅರ್ಧ ಹೋಗ್ಬಿಟ್ಟ.
ಒಂದು ತಿಂಗಳಿಗೆ 1 ಲಕ್ಷ ಹತ್ತ ಹೆಂಗೆ ತುಂಬುದು?
ನಾವ್ ವಿಮಲ್ ಇಲ್ಲ, ಏನಿಲ್ಲ ಇಲ್ಲಿ. ಮೊದ್ಲ ಅವ್ರ ಜೊತೆ ಮಾತಾಡಕ್ ಆವತ್ ನನಗ.
ಹೆಂಗ್ ನೋಡಪ್ಪ ಹಿಂಗ.
ವಿಮಲ್ ಇಲ್ಲ, ಅವ ಇಲ್ಲ.
ಸರಿ, ನಿಮ್ ಬ್ಯಾಡ ಹೊಡೆದ್ರ ಸ್ಟ್ಯಾಂಡ್ ತರಲ್ರಿ.
ಇವ್ರ ಜಗಳ ಶಾದಾರ ಮಬ್ಸು ಮಕ್ಕಳು, ನಮಗೆ ಅವ್ರು ಲೋನ್ ಕೊಡ್ತಾರ.
ಅವ್ನವ್ನಿಗೆ ಚಲೋ ಆಡ್ತಿದ್ರು, ಈಗ ಲೋನ್ ಕೊಡ್ತಿದ್ರ ಅವಾಗ, ಈಗ ಏನು ಕೊಡವಾರ.
ನಾವ್ ಅಂತ ಚಪ್ಪಲ್ ಹಿಡ್ಕೊಂಡ್ ಹೋದಾಕೈತಿ, ಹರಿದು ಹಿಡ್ಕೊಂಡ.
ಏನು ಏ, ನಾವ ಗಪ್ ಈಗ ಸಾಲ ತೊಗೊಂಡು ಗಪ್ ಎಲ್ಲಾರು ಊರ್ ಬಿಟ್ಟು ಹೋಗ್ಬಿಡ್ನು. ಊರ್ ಬಿಟ್ಟು ಹೋಗೇ ಬಿಡ್ನು, ನಾವು ತೊಗೊಂಡು ಸಾಲ.
ಆಯ್ತು, ಹೋಗುನು. ಅಟ್ಟ ಸೇಸ್ ತಲಿ ಬಳಸುನು ಒಂದ.
ಇವ್ರ ಇವ್ರ ಹಿಂಗೆ ಹಿಂಗೆ ಮಾಡತ್ತಾರ, ನಾವು ಗಪ್ ಹೋಗ್ಬಿಡ್ನು.
ಹಾ, ಮಾಲಕನ ಮಾಲಕ
ಹಾಂ.
ಅವ ಬಂಪ್ ಹೊಡ್ಸಿ ಮಗ ಬಾಳ್ ಕಡತಾನ್ರಿ ನಮ್ನ್ರಿ. ಏನ್ ಮಾಡಿದ್ರಿ ನಾವ್ರಿ? ನೀವ್ ನೋಡ್ರಿ ಹಿಂಗ್ ಕಳತ್ರಿ.
ನೋಡ್ರಿ, ಅಟ್ರಾಗ ಹಾಕಿಸ್ಕೊಡ್ರಿ, ನೋಡ್ರಿ ಗುದ್ದಾಡ್ರಿ.
ಏನ್ ಹಾಕತ್ರಿ?
ನಿಮ್ಗೆ ಸ್ವಲ್ಪ ಕೊಡ್ತೀವಿ ಬೇಕಾದ್ರೆ.
ನಿಮ್ಗೊಂದ್ ಸ್ವಲ್ಪ ಕೊಡ್ತಾರೆ.
2 ಲಕ್ಷ ರೂಪಾಯಿ ಹಾಕ್ರಿ, 2 ಲಕ್ಷ ಇಲ್ಲೋ 25 ಇಲ್ಲೋ. ಹಾಂ, ಎರಡು ಲಕ್ಷ ರೂಪಾಯಿ ಹಾಕ್ರಿ.
ಅಟ್ಟ 2 ಲಕ್ಷ ರೂಪಾಯಿ ಹಾಕ್ಸ್ರಿ ಈಗ.
ಹಾ, ನೋಡ್ರಿ ನೋಡ್ರಿ. ತೆಗೀರಿ ನಿಮ್ಮ ಆಧಾರ್ ಕಾರ್ಡ, ತಾಯಿ ಕಾರ್ಡ, ಪ್ಯಾನ್ ಕಾರ್ಡ, ATM card.
ಇದೇನ್ ಮಾಡಿದ್ವ? ಆಫೀಸ್ ಮಾಡಿದ್ಯಾ?
ನೀವು ಯಾರು ತಾಯಿ ಕಾರ್ಡ್
ಮತ್ತ ಅವಿದ್ದಾಗ ಲೋನ್ ಕೊಡುದು.
ತಾಯಿ ಕಾರ್ಡ್.
ನಮಗ ತಾಯಿ ಕಡೋದು ಏನಿಲ್ರಿ, ನಮ್ಗ್ ಲೋನ್ ಕೊಡಲ್ರಿ ನೀವು.
ತಾಯಿ ಕಾರ್ಡ್ ಇದ್ರನ ಲೋನ್ ಕೊಡ್ತೀವಿ ನಾವು.
ಅದಂಗ ಲೋನ್ ಕೊಡ್ತೀರಿ ನೀವು?
ತಾಯಿ ಕಾರ್ಡ್ ಬೇಕ್ರಿ ಇದಕ್ರಿ.
ನಮ್ ಕಡೆ ತಾಯಿ ಕಡಿಲ್ಲ.
ತಾಯಿ ಕಾರ್ಡ್ ನಮ್ದು ಐತ್ರಿ, ನಾನು ನೋಡಿ ತೋರಿಸ್ತೀನಿ ಬೇಕಾರೆ ರೀ, ನಿಮ್ ತೋರ್ಸ್ರಿ.
ತಾಯಿ ಕಡೆ ಎಟ್ ಎಟ್ ಏನ್ ನಡ್ದೀನಿ?
ನೀ ಯಾಕೆ ಹಡ್ದಿರಿ ನಿಮ್ಮ?
ಆ ತಾಯಿ ಕಾರ್ಡ ಪ್ಯಾನ್ ಕಾರ್ಡ ಬಿಡೋದಿಲ್ಲ, ಲೋನ್ ಕೊಡಾಕ ಆಕೈತೆ ಇಲ್ಲೋ?
ನಮ್ ತಾಯಿ ಕಾರ್ಡ್ ಕಂಪಲ್ಸರಿ ಬೇಕು ನಮಗ.
ನಮ್ ಕಡೆ ತಾಯಿ ಕೊಡಕ್ ಲೋನ್ ಕೊಡಕ್ ಆಗತ್ತೆ ನನಗ? ಎಂತ ಬ್ಯಾಂಕಿಗೆ ಕರ್ಕೊಂಡ್ ಲೋನ್ ಕೊಡಕ್ ಆಗುದಿಲ್ಲ, ಬಿಡುದಿಲ್ಲ.
ಏ, ಇವ್ ಮೊದಲು ಕೊಡ್ತಿದ್ದ ಅಟ್ಟು ಈಗ ಇಮಲ್ ಇಮಲ್ ತಿಂದು ಹಿಂಗ್ ಮಾಡ್ಯಾನವ. ಮತ್ತ ಅದು ಹೆಂಡತಿ ಒಂದ.
ಎಲ್ಲಿ ಬ್ಯಾಂಕ್ ಮ್ಯಾನೇಜರ?
ನೀವು ಯಾವ? ಏ, ನಾನು ಈಗ ಲೋನ್ ತೆಗಿ.
ಬ್ಯಾಂಕಿಗೆ ಕರ್ಕೊಂಡ್ ಬಂದಿವ?
ಏ, ಗಾಡ್ತಿಲ್ರಿ.
ಏ ನಾ.
ಛತ್ರಿ ತಗೊಂಡ್ರಲ್ಲ, ಅದನ್ನು ಅರ್ಬಿ ಅಂಗಡ್ಯಾಗ ಸಾಲ ಮಾಡಿ ತಗೊಂಡಿದ್ದೆ. ಮನಿಗ್ ಹೋದ್ರ ಹೆಂಡತಿ ಕಾಟ, ಇಲ್ಲಿ ಬಂದ್ರ ಕಸ್ಟಮರ್ ಕಾಟ. ಇದು ಏನ ಎದಕ್ಕಾರ ನೌಕರಿ ತಗೊಂಡು ಎಲ್ಲ ಇಲ್ಲೇ ಇರ್ತೀನಿ. ನಾಳೆ ತರ ಆಯ್ತು ಹೋಗ್ತೀನಿ. ಇಟ್ಟ ಬೆಳಿಗ್ಗೆ ಹಂಗ ಮಗಂಬ ಫೋನ್ ಹಚ್ಚಿಸಿ ಮೊದಲು ನೌಕರಿ ಕಳ್ಕೊತೀನಿ. ಬೇರೆ ಫೋನ್ ಎಲ್ಲಿ ಹೋಗ್ತದ?